ಖಂಡಿತ, ತಮ್ಮನ ಸಂಗಡ ತಿಮ್ಮ ಬಂದರೆ ತಂಗಳನ್ನವೇ ಗತಿ ಎಂಬ ಈ ಸುಂದರ ಕನ್ನಡ ಗಾದೆ ಮಾತಿನ ವಿಸ್ತರಣೆ ಇಲ್ಲಿದೆ. ಗಾದೆ ಮಾತು: ತಮ್ಮನ ಸಂಗಡ ತಿಮ್ಮ ಬಂದರೆ ತಂಗಳನ್ನವೇ ಗತಿ. ಒಂದು. ಗಾದೆಯ ಅಕ್ಷರಶಃ ಅರ್ಥ, ಲಿಟ್ರಲ್ ಮೀನಿಂಗ್. ಈ ಗಾದೆ ಮಾತಿನಲ್ಲಿ ಬರುವ ಪದಗಳ ಸರಳ ಅರ್ಥ ಹೀಗಿದೆ. ತಮ್ಮನ ಸಂಗಡ ಅಂದರೆ ಕಿರಿಯ ಸಹೋದರನ ಜೊತೆ. ತಿಮ್ಮ ಬಂದರೆ ಈ ತಿಮ್ಮ ಎಂಬ ಹೆಸರು ಗಾದೆಯ ಸಂದರ್ಭದಲ್ಲಿ ಆಹ್ವಾನವಿಲ್ಲದ ಅನಿರೀಕ್ಷಿತ ಅತಿಥಿಯನ್ನು ಸೂಚಿಸುತ್ತದೆ. ಸಾಮಾನ್ಯವಾಗಿ ಅತಿಥಿಗಳು ಒಬ್ಬೊಬ್ಬರಾಗಿ ಬರುವುದು ವಾಡಿಕೆ. ತಂಗಳನ್ನವೇ ಗತಿ ಅಂದರೆ ಉಳಿದು ಹೋಗಿರುವ ಹಳೆಯ ತಣ್ಣನೆಯ ಅನ್ನವೇ ಗತಿಯಾಗುತ್ತದೆ ಅಥವಾ ಇನ್ಯಾವುದೋ ಕಡಿಮೆ ಮಟ್ಟದ ಊಟ ಸಿಗುತ್ತದೆ. ಸರಳವಾಗಿ ಹೇಳುವುದಾದರೆ, ತಮ್ಮನ ಜೊತೆಗೆ ಅನಿರೀಕ್ಷಿತ ಅತಿಥಿ ತಿಮ್ಮ ಬಂದ ಕಾರಣ ಅವರಿಗೆ ಬಿಸಿ ಊಟ ಸಿಗದೆ ಹಿಂದಿನ ದಿನದ ತಂಗಳನ್ನವೇ ಊಟಕ್ಕೆ ಸಿಕ್ಕಿತು ಎಂದರ್ಥ. ಎರಡು. ಗಾದೆಯ ಭಾವಾರ್ಥ ಮತ್ತು ಆಶಯ, ಇಂಪ್ಲಿಕೇಶನ್ ಅಂಡ್ ಮಾರಲ್. ಈ ಗಾದೆ ಮಾತು ಸಾಮಾನ್ಯವಾಗಿ ಸಿದ್ಧತೆ ಮತ್ತು ಸೀಮಿತ ಸಂಪನ್ಮೂಲಗಳ ಬಗ್ಗೆ ಇರುವುದು. ಇದರ ಆಳವಾದ ಅರ್ಥ ಮತ್ತು ಆಶಯ ಹೀಗಿದೆ. ಅನಿರೀಕ್ಷಿತ ಹೆಚ್ಚುವರಿ ಹೊರೆ, ಅನ್ಎಕ್ಸ್ಪೆಕ್ಟೆಡ್ ಬರ್ಡನ್. ಯಜಮಾನನು ಕೇವಲ ಒಬ್ಬ ಅತಿಥಿಗೆ, ತಮ್ಮನಿಗೆ ಮಾತ್ರ ಊಟವನ್ನು ಸಿದ್ಧಪಡಿಸಿರುತ್ತಾನೆ. ಆದರೆ ಆ ತಮ್ಮನ ಜೊತೆಗೆ ಮೊದಲೇ ತಿಳಿಸದೆ ಇನ್ನೊಬ್ಬ ಅನಿರೀಕ್ಷಿತ ಅತಿಥಿ ತಿಮ್ಮ ಬಂದರೆ ಇದ್ದ ಆಹಾರದಲ್ಲಿಯೇ ಹೊಂದಿಸಬೇಕಾಗುತ್ತದೆ. ಆಗ ಎಲ್ಲರಿಗೂ ಸರಿಯಾದ ಬಿಸಿ ಊಟ ಸಿಗುವುದು ಕಷ್ಟ. ಸಂಪನ್ಮೂಲ ನಿರ್ವಹಣೆ, ರಿಸೋರ್ಸ್ ಮ್ಯಾನೇಜ್ಮೆಂಟ್. ಮನೆಯಲ್ಲಿರುವ ಸಂಪನ್ಮೂಲಗಳು, ಆಹಾರ ಸೀಮಿತವಾಗಿರುತ್ತದೆ. ಸಿದ್ಧತೆಯಿಲ್ಲದೆ ಹೆಚ್ಚುವರಿ ಜನರಿಗೆ ಹಂಚಬೇಕಾಗಿ ಬಂದರೆ ಉತ್ತಮವಾದುದು ದೊರೆಯದೆ ಕಳಪೆಯಾದ ತಂಗಳನ್ನದಂತಹ ಆಹಾರವನ್ನೇ ತೃಪ್ತಿಯಿಂದ ಸ್ವೀಕರಿಸಬೇಕಾದ ಪರಿಸ್ಥಿತಿ ಬರುತ್ತದೆ. ಹಂಚಿ ತಿನ್ನುವ ಅನಿವಾರ್ಯತೆ. ಕಷ್ಟದ ಸಮಯದಲ್ಲಿ ಅಥವಾ ಅನಿರೀಕ್ಷಿತ ಸನ್ನಿವೇಶಗಳಲ್ಲಿ ಉತ್ತಮವಾದದ್ದನ್ನು ನಿರೀಕ್ಷಿಸುವಂತಿಲ್ಲ. ಬದಲಿಗೆ ಸಿಕ್ಕಿದ್ದರಲ್ಲಿಯೇ ಹೊಂದಿಕೊಂಡು ಪರಸ್ಪರ ಹಂಚಿಕೊಂಡು ಹೋಗಬೇಕು ಎಂಬ ಸಮಾಧಾನದ ಮನೋಭಾವವನ್ನು ಇದು ಹೇಳುತ್ತದೆ. ಆರ್ಥಿಕತೆಯ ಪಾಠ: ಸಿದ್ಧತೆಯಿಲ್ಲದ ಖರ್ಚು ಅಥವಾ ವ್ಯವಸ್ಥೆಗಳು ಸಾಮಾನ್ಯವಾಗಿ ನಷ್ಟ ಅಥವಾ ಕಷ್ಟಕ್ಕೆ ಕಾರಣವಾಗುತ್ತವೆ. ಮೂರು. ಸಮಕಾಲೀನ ಸಂದರ್ಭದಲ್ಲಿ ವಿಸ್ತರಣೆ, ಎಕ್ಸ್ಟೆನ್ಷನ್ ಇನ್ ಮಾಡರ್ನ್ ಕಾಂಟೆಕ್ಸ್ಟ್. ಈ ಗಾದೆ ಕೇವಲ ಊಟೋಪಚಾರಕ್ಕೆ ಮಾತ್ರ ಸೀಮಿತವಲ್ಲ, ಇದನ್ನು ನಮ್ಮ ಜೀವನದ ಅನೇಕ ಸನ್ನಿವೇಶಗಳಿಗೆ ಅನ್ವಯಿಸಬಹುದು. ಒಂದು. ಯೋಜನೆ ಮತ್ತು ಕೆಲಸ, ಪ್ಲಾನಿಂಗ್ ಅಂಡ್ ವರ್ಕ್. ಒಂದು ಯೋಜನೆಗೆ ಒಂದು ನಿರ್ದಿಷ್ಟ ಬಜೆಟ್ ಮತ್ತು ಸಿಬ್ಬಂದಿಗಳನ್ನು ನಿಗದಿಪಡಿಸಿರುತ್ತೇವೆ. ಆದರೆ ಇದ್ದಕ್ಕಿದ್ದಂತೆ ಕೆಲಸದ ಹೊರೆ ಹೆಚ್ಚಾದಾಗ, ತಿಮ್ಮ ಬಂದಂತೆ ಇನ್ನೂ ಹೆಚ್ಚಿನ ಸಂಪನ್ಮೂಲಗಳನ್ನು ಹಂಚಲು ಆಗುವುದಿಲ್ಲ. ಆಗ ಇರುವ ಸಂಪನ್ಮೂಲದಿಂದಲೇ ಕೆಲಸವನ್ನು ಮುಗಿಸಬೇಕಾಗಿ ಬರುತ್ತದೆ. ಇಲ್ಲಿ ಗುಣಮಟ್ಟವು, ಬಿಸಿ ಊಟ ಕುಸಿಯಬಹುದು. ಎರಡು. ಕೌಟುಂಬಿಕ ನಿರ್ವಹಣೆ, ಫ್ಯಾಮಿಲಿ ಮ್ಯಾನೇಜ್ಮೆಂಟ್. ಮನೆಯ ಆರ್ಥಿಕತೆಯಲ್ಲಿ ಒಂದು ನಿಶ್ಚಿತ ಆದಾಯವಿರುತ್ತದೆ. ಅನಿರೀಕ್ಷಿತವಾಗಿ ದೊಡ್ಡ ಖರ್ಚುಗಳು, ಉದಾ ಅನಾರೋಗ್ಯ ಅಥವಾ ಇನ್ನೊಬ್ಬ ಸದಸ್ಯನ ನಿರ್ವಹಣೆ ಬಂದಾಗ ಉಳಿದ ಖರ್ಚುಗಳಲ್ಲಿ ಕಡಿತ ಮಾಡಬೇಕಾಗುತ್ತದೆ. ಆಗ ಇಷ್ಟವಾದ ವಿಷಯಗಳನ್ನು ಬಿಟ್ಟು ಸಿಕ್ಕಿದ್ದರಲ್ಲಿ ತೃಪ್ತಿ ಪಡಬೇಕಾಗುತ್ತದೆ. ತಂಗಳನ್ನವೇ ಗತಿ. ಮೂರು. ಅತಿಥಿ ಸತ್ಕಾರದ ಮಿತಿ, ಲಿಮಿಟ್ಸ್ ಆಫ್ ಹಾಸ್ಪಿಟಾಲಿಟಿ.
ಅತಿಥಿಗಳನ್ನು ಸತ್ಕರಿಸುವುದು ನಮ್ಮ ಸಂಸ್ಕೃತಿ. ಆದರೆ ಪೂರ್ವಸೂಚನೆಯಿಲ್ಲದೆ ಒಂದಕ್ಕಿಂತ ಹೆಚ್ಚು ಜನರು ಬಂದಾಗ ಅತಿಥಿ ಸತ್ಕಾರದ ಮಿತಿಮೀರಿ ಎಲ್ಲರಿಗೂ ಉತ್ತಮವಾದ ಸೌಲಭ್ಯ ಒದಗಿಸುವುದು ಕಷ್ಟವಾಗುತ್ತದೆ. ಸಾರಾಂಶ: ಈ ಗಾದೆಮಾತು ಸಹಭಾಗಿತ್ವ, ಹೊಂದಾಣಿಕೆ ಮತ್ತು ಅನಿವಾರ್ಯ ಪರಿಸ್ಥಿತಿಗಳಲ್ಲಿರುವ ಸಮಾಧಾನದ ಮಹತ್ವವನ್ನು ತಿಳಿಸುತ್ತದೆ. ನಮ್ಮಲ್ಲಿರುವ ಸಂಪನ್ಮೂಲಗಳು ಕಡಿಮೆ ಇದ್ದಾಗ, ಅನಿರೀಕ್ಷಿತ ಹೊರೆಯು ಬಂದಾಗ ಇರುವ ಸೌಕರ್ಯ ಅಥವಾ ಸನ್ನಿವೇಶವನ್ನೇ ಸಂತೋಷದಿಂದ ಸ್ವೀಕರಿಸಬೇಕು ಮತ್ತು ಅದಕ್ಕೆ ಹೊಂದಿಕೊಳ್ಳಬೇಕು ಎಂಬುದೇ ಈ ಗಾದೆಯ ಅಂತಿಮ ನೀತಿ.